ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಬಸವರಾಜ್ ಚಿನಗುಡಿ, ಚೆನ್ನಮ್ಮನ ಕಿತ್ತೂರಿನಿಂದ. ಇದೇ ಬರುವ ಜೂನ್ ಇಪ್ಪತ್ತೈದರಂದು ಹುಲಿಕಟ್ಟೆಯಲ್ಲಿರುವ ಶ್ರೀ ಶಿವಾನಂದೇಶ್ವರ ಮಠದಲ್ಲಿ ಶ್ರೀ ಗುರುಸಿದ್ದೇಶ್ವರ ಸ್ವೀಟ್ ಮಾರ್ಟ್ ಬೈಲಹೊಂಗಲ್ ಮತ್ತು ಬೆಳಗಾವಿ ಶರಣ ದಂಪತಿಗಳಾದ ಮೇಘಾ ಕಟ್ಟಿಮನಿ ಮಾಲಕರು ಕ್ವಾಲಿಟಿ ಫುಟ್ವೇರ್ ಬೈಲಹೊಂಗಲ್ ಹಾಗೂ ಮನ್ಯಾರ್ ಫೌಂಡೇಶನ್ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಕವಿತಾ ಹೊತ್ತಿಗಿಮಠ್, ಡಾಕ್ಟರ್ ಕವಿತಾ ಹೊತ್ತಿಗಿಮಠ್ ಮತ್ತು ಬೈಲಹೊಂಗಲದಲ್ಲಿರುವ ಬೈಲಹೊಂಗಲದಲ್ಲಿರುವ ಡಾಕ್ಟರ್ ಹೊತ್ತಿಗಿಮಠ್ ಕಣ್ಣಿನ ದವಾಖಾನೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಈ ಮಠದಲ್ಲಿ ಉಚಿತ ಕಣ್ಣಿನ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ವಿವಿಧ ರೋಗಿಗಳಿಗೆ ಆರೋಗ್ಯ ತಪಾಸಣಾ ಶಿಬಿರ ನಡೀಲಿಕ್ಕೆ ಹೋಗ್ತಾ ಇದೆ. ಈ ಕುರಿತಾಗಿ ಈ ಮಠದ ಪೀಠಾಧಿಪತಿಗಳಾದ ಶ್ರೋತ್ರಿಯ ಬ್ರಹ್ಮ ಲಿಂಗಾನಂದ ಪ್ರಭುಗಳ ಜೊತೆ ಮಾತನಾಡಲಿಕ್ಕೆ ಬಂದಿದ್ದೇನೆ. ಈಗ ಅವ್ರು ಏನು ಹೇಳ್ತಾರೆ ಕೇಳೋಣ. ಅಜ್ಜಾರ್ ನಮಸ್ಕಾರ.
ಶರಣಾರ್ಥಿ.
ನಾನು ಬಸವರಾಜ್ ಚಿನಗುಡಿ ಅಂತ ಹೇಳಿ ಸರ್. ಈಗೇನು ನಿಮ್ಮ ಮಠದಾಗ ನೀವು ಇಪ್ಪತ್ತೈದನೇ ತಾರೀಕಿಗೆ, ಜೂನ್ ಇಪ್ಪತ್ತೈದನೇ ತಾರೀಕಿಗೆ ಉಚಿತ ಕಣ್ಣಿನ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ, ಅದನ್ನ ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೀರಾ ಸರ್?
ಸದ್ಗುರುನಾಥನನ್ನು ನೆನೆದು ಎಲ್ಲ ಈ ವೀಕ್ಷಕ ಬಂಧು ಮಿತ್ರರಿಗೆ ಹಾಗೂ ಶ್ರೀಮಠದ ಎಲ್ಲ ಸಕಲ ಸದ್ಭಕ್ತರಿಗೆ ಈ ಸಹಕಾರ ನೀಡುವಂತಹ ಎಲ್ಲ ವೈದ್ಯಕೀಯ ಲೋಕಕ್ಕೆ, ನಮ್ಮ ಶ್ರೀಮಠದ ಎಲ್ಲ ಸಕಲ ಸದ್ಭಕ್ತರ ಶರಣ ಹೃದಯಕ್ಕೆ ಮೊದಲು ಶರಣ ಶರಣಾರ್ಥಿ. ಆತ್ಮೀಯ ಬಂಧುಗಳೇ, ಬಹಳ ಅತ್ಯುನ್ನತವಾದಂತಹ ಈ ಕಾರ್ಯಕ್ರಮವನ್ನು ನಾವು ನಮ್ಮ ನಾಡಿನ ಮತ್ತು ನಮ್ಮ ಸಮಾಜದ ಪ್ರತಿಯೊಬ್ಬ ಬಡಬಲ್ಲಿದವರಿಗೆ ಈ ಈ ಕಾರ್ಯಕ್ರಮದಿಂದ ಅವರಿಗೆ ಸದುಪಯೋಗ ಆಗಲಿ ಅನ್ನುವಂಥ ಉದ್ದೇಶ ಮತ್ತು ನಮ್ಮ ಮೊದಲು ಬೇಕಾಗಿದ್ದು ಸಮಾಜಕ್ಕೆ, ಈ ದೇಹಕ್ಕೆ ಮೊದಲು ಬೇಕಾಗಿದ್ದು ಕಣ್ಣಿಗೆ ಕಾಣೋದು ಕಣ್ಣ. ಕಣ್ಣ ಇಲ್ಲ ಅಂತಂದ್ರೆ ಏನು ನೋಡೋಕ್ಕಾಗೋಲ್ಲ ನಾವು. ಅದಕ್ಕೆ ಈ ಕಣ್ಣ ಸ್ವಚ್ಛ ಇರಲಿ ಅನ್ನುವಂಥ ಭಾವ ಇಟ್ಕೊಂಡ ಈ ಕಣ್ಣಿನ ಈ ನೇತ್ರ ತಪಾಸಣಾ ಶಿಬಿರವನ್ನ, ಅದರ ಜೊತೆಗೆ ಆರೋಗ್ಯನೂ ಮುಖ್ಯ ಐತಿ, ಕಣ್ಣಷ್ಟೇ ಅಲ್ಲ ಆರೋಗ್ಯನೂ ಮುಖ್ಯ ಐತಿ ಅನ್ನೋ ಸಲುವಾಗಿ ನಮ್ಮ ಭಾರತೀಯ ಪರಂಪರೆಯಲ್ಲಿರುವಂತಹ ಮೇರುಘಟ್ಟವಾಗಿರುವಂತಹ ಈ ಆಯುರ್ವೇದಿಕನ್ನ ಆರೋಗ್ಯದ ಮೂಲ ಸೂತ್ರಗಳನ್ನ ತಿಳಿಸುವ ಸಲುವಾಗಿ ನಮ್ಮ ಭಾಗದ ಜನರಿಗೆ ಅದು ಸದುಪಯೋಗ ಆಗಲಿ, ನಮ್ಮ ಭಾಗದ ಜನರು ಸದೃಢವಂತರಾಗಲಿ, ನಮ್ಮ ಭಾಗದ ಜನರು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಸದೃಢವಾಗಿರಲಿ ಅನ್ನುವಂತಹ ಸದುಪಯೋಗ ಇಟ್ಕೊಂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸರ್, ಈ ಕಾರ್ಯಕ್ರಮ ಏನ ಆಯೋಜಿಸಿದಿರಲ್ಲ, ಈ ಕಾರ್ಯಕ್ರಮ ಆಯೋಜಿಸುವಾಗ ಇದೇನ್ ಮೊದಲನೇ ಸಲನೋ ನಿಮ್ದು ಈ ಹಿಂದೆ ಏನಾರ ಇಂಥ ಕಾರ್ಯಕ್ರಮಗಳನ್ನ ಈ ಮಠದಾಗ ಮಾಡಿದ್ರಿ?
ಇಲ್ಲ ಇಲ್ರಿ, ಈ ಮಠದೊಳಗಾತು, ಈ ನಮ್ಮ ಸುತ್ತಮುತ್ತಲ ಎಲ್ಲ ಒಟ್ಟು ಸುತ್ತಮುತ್ತಲು ಯಾವ ಮಠದೊಳಗೂ ಇಂಥ ಕಾರ್ಯಕ್ರಮಗಳನ್ನ ಮಾಡಿಲ್ಲ.
ಮಾಡಿಲ್ಲ ಬರೋಬ್ಬರ.
ಏನು ಭಾಳ ಆದ್ರೂ ರಕ್ತದಾನ ಶಿಬಿರ ಮಾಡಿರಬಹುದು, ಅದು ಅವರವರ ರಾಜಕೀಯ ಪ್ರೇರೇಪಿತರಿಂದ ಮತ್ತು ಇನ್ನಿತರ ಇನ್ನಿತರ ಕೆಲಸಗಳಿಂದ ಅದೊಂದು ಕಾರ್ಯಕ್ರಮ ಮಾಡ್ಕೊಂತ ಹೋಗಿದ್ದು ಅದು ನಮ್ಮ ಕಣ್ಣಿಗೆ ಬಿದ್ದೈತಿ. ಸಾಮಾಜಿಕ ಜಾಲತಾಣದೊಳಗ ಸಾಕಷ್ಟು ನೀವು ಕೂಡ ಪ್ರಚಾರ ಮಾಡಿದ್ದೀರಿ.
ಮಾಡಿದ್ರಿ
ಆದ್ರ ಇದು ಏನೈತಲ್ಲ, ಇದು ಇದ ಕಾರ್ಯ ಆಗ್ಬೇಕಾಗಿದ್ದು ನಮ್ಮ ಉದ್ದೇಶ ಐತೆ. ಬೇಕಾ ಬೇಕಾಗಿದ್ದ ಸಮಾಜಕ್ಕ ಆರೋಗ್ಯ ಮತ್ತು ಆ ಆರೋಗ್ಯದ ಮೇಲುಘಟ್ಟವಾಗಿರುವಂತಹ ಕಣ್ಣು ಇವೆರಡು ಶುಚಿಯಾಗಿದ್ವು ಅಂದ್ರ ಸಮಾಜದ ಏಳಿಗೆಯನ್ನ ಸದಾಕಾಲ ಬಯಸುವಂತಹ ಮಠಗಳು ಈ ಕಾರ್ಯಕ್ರಮವನ್ನು ಮಾಡ್ಬೇಕಾದಂತಹ ಕರ್ತವ್ಯ ಐತಿ. ಅದ ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಸರ್. ಈ ಕಾರ್ಯಕ್ರಮ ಏನ್ ಮಾಡಾಕ್ ಹೋಗ್ತಿದ್ರಲ್ಲ, ಆ, ಈ ಸಮಯದಾಗ ನಿಮಗೆ ಏನಾರ ಆ, ಸಮಸ್ಯೆಗಳು ಎದುರಾಗಿದ್ದಾವ್ರೇನ್ರಿ ಸರ್?
ಏ ಸಮಸ್ಯೆಗಳೇನು ಎದುರಾಗಿಲ್ರಿ. ಈ ಸಮಸ್ಯೆ ಈ ಕಾರ್ಯಕ್ರಮಕ್ಕ ನಮ್ಮ ಸಹಕಾರ ನಮ್ಮ ಶಿವಾನಂದೇಶ್ವರ ಶ್ರೀಮಠದ ಸದ್ಭಕ್ತರು ಮತ್ತು ಸಿದ್ಧಾರೂಢ ಸ್ವಾಮಿ ಟ್ರಸ್ಟ್ ಕಮಿಟಿ ಅಂತ ಹೇಳಿ ನಮ್ಮ ಹುಲಿಕಟ್ಟಿಯ ಯುವ ಮಂಡಳಿ, ಆಮೇಲೆ ನಮ್ಮ ಮಠದ ಜೀರ್ಣೋದ್ಧಾರದ ಜವಾಬ್ದಾರಿ ಹೊತ್ತಂತ ಯುವ ಜೀವಿಗಳು, ಸೇವಾ ಸಮಿತಿ ಎಲ್ಲವೂ ಸಹಕಾರ ಕೊಟ್ಟೈತಿ. ಮತ್ತು ನಮ್ಮ ಊರಂದ್ರೆ ಸುತ್ತಮುತ್ತ ಇರುವಂತಹ ಎಲ್ಲ ಭಕ್ತರು ಮತ್ತು ಎಲ್ಲ ಹಿರಿಯರು ಬಹಳ ಗೌರವಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಒಪ್ಪಿಕೊಂಡಾರೆ.
ಆ, ನಿಮ್ಮ ಅಂದಾಜು ಪ್ರಕಾರ ಸರ, ಆ, ಈ ಉಚಿತ ಆರೋಗ್ಯ ಶಿಬಿರದಲ್ಲಿ ಎಷ್ಟು ಜನ ಸೇರ್ಬೋದು ಅಂತೇಳಿ ಅಂದಾಜಿದೆ ರೀ?
ಮಿನಿಮಮ್ ಸರ್ವೇ ಸಾಮಾನ್ಯವಾಗಿ ಮೂರರಿಂದ ಮೂರುವರೆ ಸಾವಿರ ಜನಸಂಖ್ಯೆ ಕೂಡಬಹುದು.
ಕೂಡ್ಬೋದು. ಆ, ಅದಕ್ಕ ಬೇಕಾದ ಎಲ್ಲಾ ಸಕಲ ಸಿದ್ಧತೆಗಳನ್ನ ಅವತ್ ನಿಮ್ಮ ಮಠದಾಗ ಮಾಡ್ಕೊಂಡಿರ್ತೀರ ಸರ್?
ಅದಕ್ಕೆ ಬೇಕಾಗುವಂತ ಸಕಲ ಸಿದ್ಧತೆಗಳನ್ನ ನಮ್ಮ ಟ್ರಸ್ಟ್ ಕಮಿಟಿ ಆಗಲಿ, ನಮ್ಮ ಸೇವಾ ಸಮಿತಿ ಆಗಲಿ, ಮತ್ತು ನಮ್ಮ ಮಠದ ಸೇವಾ ಬಳಗ ಆಗಲಿ, ನಮ್ಮ ಹಿರಿಯರಾಗಲಿ, ಮತ್ತು ನಮ್ಮ ಊರಿನ ಮತ್ತು ಸುತ್ತಮುತ್ತ ಇರುವಂತ ನಮ್ಮ ಮಠದ ಸೇವಾ ಕಾರ್ಯಕರ್ತರು ಅದಕ್ಕೆ ಸಹಕಾರ ಕೊಟ್ಟು ಆ ಕಾರ್ಯಕ್ರಮದೊಳಗ ತಾವೆಲ್ಲರೂ ಸಕ್ರಿಯವಾಗಿ ಭಾಗಿಗಳಾಗಿ ನಿಲ್ತೀವಿ ಅನ್ನುವಂಥ ಭರವಸೆಯನ್ನು ನೀಡಿದ್ದಾರೆ.
ಹ್ಮ್ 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 ಹ್ಮ್
ಆ ಭರವಸೆಯ ಮೂಲಕನೇ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿವಿ.
ಹ್ಮ್
ಆ ಭರವಸೆಗೆ ಅವರು ಸಾಥ್ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರ ಅನ್ನುವಂತಹ ಭಾವ ನನ್ನೊಳಗೆ ಅದ.
ಅಜ್ಜಾರ್, ನಿಮ್ಗೊಂದು ಕೊನೆಯ ಪ್ರಶ್ನೆ ನಂದು.
ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವರು ಯಶಸ್ವಿಗೊಳಿಸ್ಯಾರ, ಈ ಕಾರ್ಯಕ್ರಮನು ಯಶಸ್ವಿಗೊಳಿಸ್ತಾರ. ಮುಂದಾಗುವಂತಹ ಕಾರ್ಯಕ್ರಮಗಳು, ಯಾಕಂದ್ರೆ ನನಗಿಂತ ನಮ್ಮ ಯುವಕರು ಭಯಂಕರ ಆಕ್ಟಿವಿಟಿ ಇದಾರೆ.
ಎಸ್.
ಯಾಕಂತಂದ್ರೆ ಇಂತಹ ಕಾರ್ಯಕ್ರಮಗಳಿಗೆ ಬಹಳ ಹುರುಪದಾವ ಅವು. ಯಾಕಂತಂದ್ರೆ ಸಮಾಜಕ್ಕೆ ಬೇಕಾದಂಥದ್ದು ಏನ್ ಕೊಡ್ಬೇಕು ನಾವು, ಏನ್ ಕೊಡಬಾರ್ದು ಅಂತ ನಿರಂತರವಾಗಿ ಅದ ಚಿಂತನೆನೇ. ನಮ್ಮ ಮಠಕ್ಕೆ ಬಂದ್ರೆ ಅದ ಚಿಂತನೆನೇ ಮಾಡ್ತಿರ್ತಾರೆ. ನಮ್ಮ ಭರತ್ ಸಂಪಗಾವಿ ಆಗ್ಲಿ, ನಾರಾಯಣ ಕೇದಾರ್ಜಿ ಆಗ್ಲಿ, ಚಂದ್ರಗೌಡ ಪಾಟೀಲ್ ಆಗ್ಲಿ, ಶ್ರೀಧರ ನಮ್ಮ ಸುಧೀರ ಸಂಗಣ್ಣವರಾಗ್ಲಿ, ದುರಪ್ನವ್ರ ಸಿದ್ಧ ಅಂತ ಹೇಳಿದಾರೆ ಗಾಯಕ, ಇವರೆಲ್ಲರೂ ನಮ್ಮ ಮಠದ ತಿಮ್ಮ ಮತ್ತು ನನ್ನ ಬಲಗೈ ಎಡಗೈ ಇದ್ದಂಗೆ ಅವು.
ಹ್ಮ್ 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 ಹಾ.
ಇಂಥ ನಿರಂತರವಾಗಿ ನನ್ನ ಬಗ್ಗೆ ಹಾಗೂ ನಮ್ಮ ಮಠದ ಬಗ್ಗೆ ಈ ಏಳಿಗೆ ಸಲುವಾಗಿ ನಿರಂತರ ಶ್ರಮ ಶ್ರಮಿಸ್ತಿರ್ತಾರೆ.
ಹ್ಮ್ ಹ್ಮ್ ಅಜ್ಜಾರ್, ನಿಮ್ದು ಒಂದು ಕೊನೆ.